ನಮಸ್ಕಾರ ಸ್ನೇಹಿತರೆ, Classic Kannada YouTube ಚಾನಲ್ಗೆ ಸ್ವಾಗತ. ನಾವೆಲ್ಲರೂ ರೈಲ್ವೆ ಟಿಕೆಟ್ನಲ್ಲಿರುವ ಹತ್ತು ಅಂಕೆಗಳ ಪಿ ಎನ್ ಆರ್ ಸಂಖ್ಯೆಯನ್ನು ನೋಡಿಯೇ ಇರುತ್ತೇವೆ. ಅದರ ಮಹತ್ವ ಏನು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ದೇಶದ ಜೀವನಾಡಿ ಎಂದೇ ಕರೆಯಲಾಗುವ ರೈಲುಗಳು ಪ್ರತಿನಿತ್ಯ ಕೋಟ್ಯಾಂತರ ಪ್ರಯಾಣಿಕರನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ತಲುಪಿಸುತ್ತದೆ. ಅಗ್ಗದ ಬೆಲೆಯಲ್ಲಿ ಅತ್ಯುತ್ತಮ ಸಾರಿಗೆ ವ್ಯವಸ್ಥೆಯನ್ನು ಒದಗಿಸುವುದರಲ್ಲಿ ರೈಲುಗಳು ಮುಂಚೂಣಿ ಪಾತ್ರವನ್ನು ವಹಿಸುತ್ತವೆ. ಇನ್ನು ನಮ್ಮ ಭಾರತದಲ್ಲಿ ಎಲ್ಲ ವಲಯದಲ್ಲೂ ಒಂದಲ್ಲ ಒಂದು ನಿಯಮಗಳಿವೆ. ಹಾಗೆಯೇ ರೈಲ್ವೆ ಇಲಾಖೆಯಲ್ಲಿ ಹಲವಾರು ನಿಯಮಗಳಿವೆ. ಅದರಲ್ಲಿ ಒಂದು ಈ ಪಿ ಎನ್ ಆರ್. ಭಾರತೀಯ ರೈಲ್ವೆ ಟಿಕೆಟ್ನಲ್ಲಿ ಸಾಮಾನ್ಯವಾಗಿ ಹತ್ತು ಅಂಕೆಗಳ ಪಿ ಎನ್ ಆರ್ ನಂಬರ್ ಹೆಚ್ಚು ಪ್ರಾಮುಖ್ಯವೆನಿಸುತ್ತದೆ. ಆದರೆ ಪಿ ಎನ್ ಆರ್ ನಂಬರ್ ಎಂದರೇನು, ಇದು ಯಾಕೆ ಮುಖ್ಯ ಎನ್ನುವುದು ಈ ವಿಡಿಯೋದಲ್ಲಿ ತಿಳಿಯುತ್ತದೆ. ಪಿ ಎನ್ ಆರ್ ಎಂದರೆ ಪ್ಯಾಸೆಂಜರ್ ನೇಮ್ ರೆಕಾರ್ಡ್. ಇದು ಭಾರತೀಯ ರೈಲ್ವೆಯ ಕಂಪ್ಯೂಟರ್ ಕಾಯ್ದಿರಿಸುವಿಕೆ ವ್ಯವಸ್ಥೆಯ ಡೇಟಾಬೇಸ್ನಲ್ಲಿರುವ ಒಂದು ದಾಖಲೆ. ಇದರಲ್ಲಿ ಪ್ರಯಾಣಿಕರು ಅಥವಾ ಪ್ರಯಾಣಿಕರ ಗುಂಪಿನ ಪ್ರಯಾಣದ ವಿವರಗಳನ್ನು ದಾಖಲಿಸಲಾಗುತ್ತದೆ. ಭಾರತೀಯ ರೈಲ್ವೆಯಲ್ಲಿ ರೈಲಿಗಾಗಿ ಕಾಯ್ದಿರಿಸಿದ ರೈಲ್ವೆ ಟಿಕೆಟನ್ನು ಬುಕ್ ಮಾಡಿದಾಗ ಪ್ರಯಾಣಿಕರ ಎಲ್ಲ ವಿವರಗಳನ್ನು ಕೇಂದ್ರೀಕೃತ ಮೀಸಲಾತಿ ವ್ಯವಸ್ಥೆಯ ಸಂಬಂಧಿತ ಡೇಟಾಬೇಸ್ನಲ್ಲಿ ಸಂಗ್ರಹಿಸಲಾಗುತ್ತದೆ. ಈ ವಿವರಗಳು ವಿಶಿಷ್ಟವಾದ ಹತ್ತು ಅಂಕೆಯ ಸಂಖ್ಯೆಯೊಂದಿಗೆ ಸಂಬಂಧ ಹೊಂದಿವೆ. ಈ ಸಂಖ್ಯೆಯನ್ನು ಪಿ ಎನ್ ಆರ್ ಎಂದು ಕರೆಯಲಾಗುತ್ತದೆ ಮತ್ತು ಅದನ್ನು ಟಿಕೆಟ್ನಲ್ಲಿ ಮುದ್ರಿಸಲಾಗುತ್ತದೆ. ಈ ಟಿಕೆಟ್ನಲ್ಲಿ ಏನನ್ನು ಮುದ್ರಿಸಲಾಗುತ್ತದೆ ಎಂದರೆ, ಪಿ ಎನ್ ಆರ್ನಲ್ಲಿ ಪ್ರಯಾಣಿಕರ ಹೆಸರು, ವಯಸ್ಸು, ಲಿಂಗ ಇತ್ಯಾದಿಗಳಂತಹ ಪ್ರಯಾಣಿಕರ ವೈಯಕ್ತಿಕ ಮಾಹಿತಿಯನ್ನು ಸಂಗ್ರಹಿಸಲಾಗುತ್ತದೆ. ಆದರೆ ಇದರ ಉಲ್ಲೇಖ ಟಿಕೆಟ್ನಲ್ಲಿ ಸಂಖ್ಯೆಯ ರೂಪದಲ್ಲಿರುತ್ತೆ. ಇದು ಬುಕಿಂಗ್ ಸ್ಥಿತಿ ಮತ್ತು ಟಿಕೆಟ್ನ ಪ್ರಸ್ತುತ ಸ್ಥಿತಿಯನ್ನು ಪರಿಶೀಲಿಸಲು ಸಹ ಸಹಾಯ ಮಾಡುತ್ತದೆ. ಪಿ ಎನ್ ಆರ್ ಸೂಚಿಸಿದ ದಾಖಲೆಯ ಸಮಗ್ರ ಪ್ರಯಾಣದ ವಿವರಗಳನ್ನು ಒಳಗೊಂಡಿರುತ್ತದೆ. I R C T C website, ಖಾಸಗಿ ಟ್ರಾವೆಲ್ ವೆಬ್ಸೈಟ್ಗಳು ಅಥವಾ ಟಿಕೆಟ್ ಕೌಂಟರ್ಗಳಲ್ಲಿ ಒಬ್ಬ ವ್ಯಕ್ತಿಯು ಭಾರತೀಯ ರೈಲ್ವೆಗೆ ಟಿಕೆಟ್ ಖರೀದಿಸಿದಾಗ ಪ್ರತಿ ಬಾರಿಯೂ ಸಿಸ್ಟಮ್ ಹತ್ತು ಅಂಕಿಯ ಪಿ ಎನ್ ಆರ್ ಸಂಖ್ಯೆಯನ್ನು ಜನರೇಟ್ ಮಾಡುತ್ತದೆ. ಒಂದು ಪಿ ಎನ್ ಆರ್ ಸಂಖ್ಯೆಗೆ ಗರಿಷ್ಠ ಆರು ಪ್ರಯಾಣಿಕರು ಮಾತ್ರ ಸೇರಬಹುದು. ಅಂದರೆ ಒಮ್ಮೆ ಗರಿಷ್ಠ ಆರು ಜನರಿಗೆ ಟಿಕೆಟ್ ಕಾಯ್ದಿರಿಸಬಹುದು. ಅಲ್ಲದೆ ಪಿ ಎನ್ ಆರ್ ಸಂಖ್ಯೆಯಲ್ಲಿರುವ ಪ್ರತಿಯೊಂದು ಅಂಕಿಯು ಒಂದು ಕಥೆಯನ್ನು ಹೊಂದಿದೆ. ನಿಮ್ಮ ಪಿ ಎನ್ ಆರ್ ಅನ್ನು ಆನ್ಲೈನ್ನಲ್ಲಿ ಕಂಡುಹಿಡಿಯಬಹುದು. ಇದರರ್ಥ ನೀವು ಟಿಕೆಟ್ ಬುಕ್ ಆಗಿದೆಯೇ ಇಲ್ಲವೇ ಅಥವಾ ಆರ್ ಎ ಸಿ ಎಂದು ಹೇಳಬಹುದು. ಈ ಹತ್ತು ಸಂಖ್ಯೆಗಳೊಂದಿಗಿನ ಪ್ರಯಾಣಿಕರ ಹೆಸರಿನ ದಾಖಲೆಯು ರೈಲು ಸಮಯ ಮತ್ತು ಪ್ರಯಾಣದ ದಿನಾಂಕಗಳನ್ನು ನವೀಕರಣಗಳನ್ನು ಪಡೆಯಲು ನಿಮಗೆ ಸಹಾಯ ಮಾಡುತ್ತದೆ.
P N R code ಮೂಲಕ ನಿಮ್ಮ ರೈಲು ಬೋಗಿ, ಕೋಚ್ ಸಂಖ್ಯೆ ಮತ್ತು ಸೀಟ್ ಸಂಖ್ಯೆಯನ್ನು ಸಹ ನೀವು ತಿಳಿದುಕೊಳ್ಳಬಹುದು. ಹಾಗೆಯೇ ಎರಡು ಮತ್ತು ಮೂರರಿಂದ ಪ್ರಾರಂಭವಾಗುವ ಸಂಖ್ಯೆಗಳು ಉತ್ತರ ರೈಲ್ವೆ, ಉತ್ತರ ಮಧ್ಯ ರೈಲ್ವೆ, ಈಶಾನ್ಯ ರೈಲ್ವೆ ಮತ್ತು ವಾಯುವ್ಯ ರೈಲ್ವೆ ವಲಯದ ದೆಹಲಿ ಪ್ರಯಾಣಿಕರ ಮೀಸಲಾತಿ ವ್ಯವಸ್ಥೆಯನ್ನು ಸೂಚಿಸುತ್ತವೆ. ಪಿ ಎನ್ ಆರ್ನ ಮೊದಲ ಅಂಕಿಯು ನಾಲ್ಕು ಅಥವಾ ಐದು ಆಗಿದ್ದರೆ ದಕ್ಷಿಣ ರೈಲ್ವೆ, ದಕ್ಷಿಣ ಮಧ್ಯ ರೈಲ್ವೆ ಅಥವಾ ನೈಋತ್ಯ ರೈಲ್ವೆ ವಲಯದ ಅಡಿಯಲ್ಲಿ ಚೆನ್ನೈ ಪ್ಯಾಸೆಂಜರ್ ರಿಸರ್ವೇಷನ್ ಸಿಸ್ಟಮ್ನಿಂದ ಬುಕ್ ಮಾಡಲಾಗಿರುತ್ತದೆ. ಅದೇ ರೀತಿ ಆರು ಮತ್ತು ಏಳು ಸಂಖ್ಯೆಗಳಿಂದ ಪ್ರಾರಂಭವಾದರೆ ಟಿಕೆಟ್ ಪೂರ್ವ ರೈಲ್ವೆ, ಈಶಾನ್ಯ ರೈಲ್ವೆ, ಆಗ್ನೇಯ ರೈಲ್ವೆ, ಪೂರ್ವ ಕರಾವಳಿ ರೈಲ್ವೆ ಮತ್ತು ಆಗ್ನೇಯ ಮಧ್ಯ ರೈಲ್ವೆ ವಲಯದ ಅಡಿಯಲ್ಲಿ ಕೋಲ್ಕತ್ತಾ ಪ್ಯಾಸೆಂಜರ್ ರಿಸರ್ವೇಷನ್ ಸಿಸ್ಟಮ್ಗೆ ಸೇರಿರುತ್ತದೆ. ಅಲ್ಲದೆ ಪಿ ಎನ್ ಆರ್ನ ಆರಂಭಿಕ ಸಂಖ್ಯೆಗಳು ಎಂಟು ಅಥವಾ ಒಂಬತ್ತು ಆಗಿದ್ದರೆ ಟಿಕೆಟನ್ನು ಮುಂಬೈ ಪ್ಯಾಸೆಂಜರ್ ರಿಸರ್ವೇಷನ್ ಸಿಸ್ಟಮ್ ಮೂಲಕ ನೀಡಲಾಗುತ್ತದೆ. ಇದು ಕೇಂದ್ರ ರೈಲ್ವೆ, ಪಶ್ಚಿಮ ರೈಲ್ವೆ ಅಥವಾ ಭಾರತೀಯ ರೈಲ್ವೆಯ ಪಶ್ಚಿಮ ಮಧ್ಯ ರೈಲ್ವೆ ವಲಯದ ಅಡಿಯಲ್ಲಿ ಬರುತ್ತದೆ. ಕೆಟ್ಟ ನಡವಳಿಕೆ ಅಥವಾ ರೈಲು ಸೇವೆಗಳಿಂದ ಹತಾಶೆಯಂತಹ ಯಾವುದೇ ತೊಂದರೆಗಳಿದ್ದಲ್ಲಿ ನೀವು ಭಾರತೀಯ ರೈಲ್ವೆಗೆ ಟಿಕೆಟ್ನಲ್ಲಿರುವ ಹತ್ತು ಅಂಕೆಗಳ ಕೋಡನ್ನು ಬಳಸಿಕೊಂಡು ದೂರು ಸಲ್ಲಿಸಬಹುದು. ಇನ್ನೊಂದು ಕುತೂಹಲಕಾರಿ ವಿಷಯವೇನೆಂದರೆ ಈ ಹತ್ತು ಸಂಖ್ಯೆಗಳ ಪಿ ಎನ್ ಆರ್ ಸಂಖ್ಯೆಯನ್ನು ಬಳಸಿ ನೀವು ಆಹಾರವನ್ನು ಸಹ ಆರ್ಡರ್ ಮಾಡಬಹುದು. ಹಾಗೆ ಕಳೆದು ಹೋದ ಟಿಕೆಟನ್ನು ಮರುಪಡೆಯುವಾಗ ಮತ್ತು ರೈಲು ಟಿಕೆಟ್ನ ಇನ್ನೊಂದು ಪ್ರತಿಗಾಗಿ ಅರ್ಜಿ ಸಲ್ಲಿಸುವಾಗ ಪಿ ಎನ್ ಆರ್ ಸಂಖ್ಯೆಯನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾಗುತ್ತದೆ. ಇಲ್ಲವೇ ನಿಮ್ಮ ಟಿಕೆಟ್ನ ಫೋಟೋವನ್ನು ತೆಗೆದುಕೊಂಡು ಫೋನ್ನಲ್ಲಿ ಇಟ್ಟುಕೊಂಡರೆ ಯಾವುದೇ ಸಮಸ್ಯೆ ಎದುರಾಗುವುದಿಲ್ಲ. ಇದಿಷ್ಟು ಸಹ ಪಿ ಎನ್ ಆರ್ ಸಂಖ್ಯೆಯ ಕಿರು ಮಾಹಿತಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.